ಸಂಸತ್ನಲ್ಲಿ ಗೃಹ ಸಚಿವ ಅಮಿತ್ ಷಾ ಅವರಿಂದ ಅಂಬೇಡ್ಕರ್ಗೆ ಅಪಮಾನ ಆರೋಪ. ವಿವಿಧ ಪ್ರಗತಿಪರ ಸಂಘಟನೆಗಳಿಂದ ಇಂದು ಕೋಲಾರ ನಗರ ಬಂದ್ಗೆ ಕರೆ. ವಿವಿಧ ದಲಿತ ಪರ ಸಂಘಟನೆಗಳು, ಪ್ರಗತಿ ಸಂಘಟನೆಗಳು, ಎಡಪಕ್ಷಗಳು ಹಾಗೂ ಕಾಂಗ್ರೆಸ್ ಪಕ್ಷ ಸೇರಿದಂತೆ ಹಲವು ಸಂಘಟನೆಗಳಿಂದ ಬಂದ್ಗೆ ಬೆಂಬಲ. ಅಮಿತ್ ಷಾ ಸಚಿವ ಸಂಪುಟದಿಂದ ಕೈ ಬಿಡುವಂತೆ ಆಗ್ರಹ. ಇಂದು ಕೋಲಾರ ನಗರ ಬಂದ್ ಮಾಡಿ ಒತ್ತಾಯ. ಬಂದ್ ಹಿನ್ನೆಲೆ ಅಂಗಡಿಮುಂಗಟ್ಟುಗಳು, ಹೋಟೆಲ್, ಆಟೋ, ಬಸ್ ಸಂಚಾರ ಬಂದ್. ನಿನ್ನೆಯೇ ನಗರದಲ್ಲಿ ಬೈಕ್ ರ್ಯಾಲಿ ಮಾಡಿ ಬಂದ್ಗೆ ಬೆಂಬಲ ಕೋರಿರುವ ವಿವಿಧ ಸಂಘಟನೆಗಳು. ಬಸ್ ನಿಲ್ದಾಣ, K S R T C depot, Ammavaripete, clock tower, Doomlight ವೃತ್ತ, ಬಂಗಾರಪೇಟೆ ಸರ್ಕಲ್, ಎಪಿಎಂಸಿ ಮಾರ್ಕೆಟ್, ಹಳೆ ಬಸ್ ನಿಲ್ದಾಣ. ನಗರಕ್ಕೆ ಸಂಪರ್ಕ ಕಲ್ಪಿಸುವ ರಸ್ತೆಗಳಲ್ಲಿ ಪ್ರತಿಭಟನಾ ಕಾರಣದಿಂದ ರಸ್ತೆ ತಡೆ. ನಗರ ಪ್ರವೇಶಕ್ಕೆ ವಾಹನಗಳು ಸಂಚರಿಸದಂತೆ ವಾಹನಗಳ ತಡೆ. ಬಂದ್ ಹಿನ್ನೆಲೆ ನಗರದಲ್ಲಿ ಬಿಗಿ ಪೊಲೀಸ್ ಬಂದೋಬಸ್ತ್.
ಅವ್ರಿಗೆ ಅವಮಾನ ಮಾಡಿದ ಅಮಿತ್ ಶಾಗೆ ಹೇಳಿ ಧಿಕ್ಕಾರ. ಅಲ್ಲೇ ಅಲ್ಲಿ ಬಂದು ವಿರೋಧಿ ಅಮಿತ್ ಶಾಗೆ ಹೇಳಿ ಧಿಕ್ಕಾರ. ಅಂಬೇಡ್ಕರ್ ವಿರೋಧಿ ಅಮಿತ್ ಶಾಗೆ ಹೇಳಿ ಧಿಕ್ಕಾರ. ದಲಿತ ವಿರೋಧಿ ಅಮಿತ್ ಶಾಗೆ ಹೇಳಿ ಧಿಕ್ಕಾರ. ಅಂಬೇಡ್ಕರ್ ಅವರನ್ನು ಅಪಹಾಸ್ಯ ಮಾಡಿದ ಅಮಿತ್ ಶಾರನ್ನು ದೇಶದಿಂದ ಗಡೀಪಾರು ಮಾಡಲೇಬೇಕು. ಅಂಬೇಡ್ಕರ್ ಜಿಂದಾಬಾದ್. ಸಂವಿಧಾನ ಚಿರಾಯುವಾಗಲಿ, ಸಂವಿಧಾನ ಚಿರಾಯುವಾಗಲಿ, ಸಂವಿಧಾನ ಚಿರಾಯುವಾಗಲಿ. ಅಲ್ಲೇ ಅಲ್ಲಿ ಬಂದ್ ಮಾಡ್ರು ಬರ್ಲಿ.